ನಮಸ್ಕಾರ ಸ್ನೇಹಿತರೆ, ನಾವು ಇದುವರೆಗೂ ಹಿಂದಿನ ಸಂಚಿಕೆಗಳಲ್ಲಿ ನಡುಗನ್ನಡದ ಕೆಲವು ಕವಿಗಳ ಬಗೆಗೆ ತಿಳಿದುಕೊಳ್ತಾ ಇದ್ವಿ. ಇವತ್ತು ಈ ನಡುಗನ್ನಡ ಸಾಹಿತ್ಯ ಸಂದರ್ಭದಲ್ಲಿಯೇ ಬರುವ ಮತ್ತೊಬ್ಬ ಕವಿಯ ಬಗೆಗೆ ತಿಳಿದುಕೊಳ್ಳೋಣ. ಕ್ರಿಸ್ತಶಕ ಹದಿನಾರನೆಯ ಶತಮಾನದ ಪೂರ್ವಾರ್ಧದಲ್ಲಿ ಜೀವಿಸಿದ್ದ ನಂಜುಂಡ ಎಂಬ ಕವಿಯ ಬಗೆಗೆ ಇವತ್ತಿನ ಸಂಚಿಕೆಯಲ್ಲಿ ನಾನು ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಸ್ನೇಹಿತರೆ, ನಂಜುಂಡ ಎಂಬ ಕವಿಯ ಕಾಲ ಕ್ರಿಸ್ತಶಕ ಸಾವಿರದ ಐನೂರ ಇಪ್ಪತ್ತೈದು ಅಂತ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಕಾರರು ನಿರ್ಧರಿಸಿ ಬರೆದಿದ್ದಾರೆ. ನಂಜುಂಡ ಬರೆದಿರುವಂತಹ ಒಂದು ಕಾವ್ಯ ಇವತ್ತು ಲಭ್ಯ ಇದೆ. ಆದರೆ ಆತನ ವೈಯಕ್ತಿಕವಾದಂತಹ ವಿಚಾರಗಳು ನಮಗೆ ಹೆಚ್ಚಿನ ವಿಚಾರಗಳೇನು ಸಿಕ್ಕಿಲ್ಲ. ಈಗಾಗಲೇ ಹದಿಮೂರನೇ ಶತಮಾನದಲ್ಲಿದ್ದಂತಹ ಹರಿಹರ ಎನ್ನುವ ಒಬ್ಬ ಕ್ರಾಂತಿಕಾರಿ ಕವಿ ಕನ್ನಡದಲ್ಲಿ ಆಗಿ ಹೋಗಿದ್ದ. ಆ ಶೈವ ಕವಿ ಹಾಕಿಕೊಟ್ಟ ಧೋರಣೆಯನ್ನು ಮುಂದಿನ ಅನೇಕ ಜನ ಶೈವ ಕವಿಗಳು ಅನುಸರಿಸಿದರು. ಆದರೆ ಕ್ರಿಸ್ತಶಕ ಹದಿನಾರನೇ ಶತಮಾನದ ಪೂರ್ವಾರ್ಧದಲ್ಲಿ ಜೀವಿಸಿದ್ದ ನಂಜುಂಡ ಎಂಬ ಈ ಕವಿಯೂ ಕೂಡ ವೀರಶೈವ ಧರ್ಮೀಯನೇ ಆದರೂ ಕೂಡ ಈತ ಹರಿಹರ ಹಾಕಿಕೊಟ್ಟಂತಹ ಒಂದು ಕಾವ್ಯ ಸಂಪ್ರದಾಯವನ್ನು ಅನುಸರಿಸದೆ ತನ್ನದೇ ಆದ ವಿಶಿಷ್ಟವಾದ ಒಂದು ರೀತಿಯಲ್ಲಿ ದೇಶೀಯ ವಿಚಾರವನ್ನು ಆಯ್ದುಕೊಂಡು ಚಾರಿತ್ರಿಕ ಸಂಗತಿಯೊಂದನ್ನು ಆಧರಿಸಿ ಕುಮಾರರಾಮನ ಕಥೆ ಎನ್ನುವ ಸಾಂಗತ್ಯ ಕಾವ್ಯವನ್ನು ಈತ ರಚಿಸಿದ್ದಾನೆ. ನಾನು ಈ ವಿಚಾರವನ್ನು ಯಾಕೆ ಹೇಳಿದೆ ಅಂದರೆ, ಕನ್ನಡ ಸಾಹಿತ್ಯದಲ್ಲಿ ರಗಳೆಯ ಕವಿ, ಕ್ರಾಂತಿಕಾರಿ ಕವಿ, ಯುಗ ಪ್ರವರ್ತಕ ಕವಿ ಎಂದೆಲ್ಲ ಹೆಸರಾದಂತಹ ಹರಿಹರನನ್ನು ಅವನ ನಂತರದ ಅನೇಕ ಶೈವ ಸಂಪ್ರದಾಯದ ಕವಿಗಳು ಅನುಸರಿಸಿದ್ದರೂ ಕೂಡ ತನ್ನ ಸ್ವತಂತ್ರ ಧೋರಣೆಯನ್ನು ನಂಜುಂಡ ಕವಿ ಇಲ್ಲಿ ಹೊಂದಿರುವುದನ್ನು ನಾವು ಗಮನಿಸಬಹುದು. ನಂಜುಂಡ ಬರೆದಿರುವಂತಹ ಕುಮಾರರಾಮನ ಕತೆ ಎಂಬ ಕಾವ್ಯ ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟ ಮೊದಲ ಚಾರಿತ್ರಿಕ ಕಾವ್ಯ ಎಂಬ ಹೆಸರಿಗೆ ಪಾತ್ರವಾಗಿದೆ. ಏಕೆಂದರೆ ಚರಿತ್ರೆಯಲ್ಲಿ ಬರ್ತಕ್ಕಂತಹ ಅನೇಕ ವಿಚಾರಗಳನ್ನು, ನಿಜ ಚರಿತ್ರೆಯ ಸಂಗತಿಗಳನ್ನು ಈ ಕಾವ್ಯದಲ್ಲಿ ನಂಜುಂಡ ಕವಿ ನಮಗೆ ಕಟ್ಟಿಕೊಟ್ಟಿದ್ದಾನೆ. ನಮಗನಿಸಬಹುದು, ಹತ್ತನೆಯ ಶತಮಾನದಲ್ಲಿದ್ದಂತಹ ಪಂಪಾದಿ ಕವಿಗಳು, ಪಂಪ, ಪೊನ್ನ, ರನ್ನ ಮೊದಲಾದ ಕವಿಗಳು ತಮ್ಮ ಕಾಲದ ಚಾರಿತ್ರಿಕ ಸಂಗತಿಗಳನ್ನು ಹೇಳಿದ್ದಾರಲ್ಲ ಅಂತ ಅನಿಸಬಹುದು. ಆದರೂ ಪಂಪ ಮೊದಲಾದ ಕವಿಗಳಲ್ಲಿ ಕಂಡುಬರುವಂತಹ ಚಾರಿತ್ರಿಕ ವಿಚಾರಗಳ ಮಂಡನೆಗೂ ನಂಜುಂಡ ಕವಿಯ ಕುಮಾರರಾಮನ ಕಥೆಯಲ್ಲಿ ಕಂಡುಬರುವಂತಹ ವಿಚಾರ ಮಂಡನೆಗೂ ಬಹಳಷ್ಟು ವ್ಯತ್ಯಾಸಗಳಿವೆ. ಸ್ನೇಹಿತರೆ, ಪಂಪಾದಿ ಕವಿಗಳು ಬರೆದಂತಹ ಲೌಕಿಕ ಕಾವ್ಯಗಳಲ್ಲಿ ಅವರ ಪ್ರತಿಭೆಯನ್ನು ಅನುಸರಿಸಿ ಅವರ ಸಮಷ್ಟಿ ಧೋರಣೆ ಆ ಕಾವ್ಯಗಳಲ್ಲಿ, ಅವರ ಲೌಕಿಕ ಕಾವ್ಯಗಳಲ್ಲಿ ವ್ಯಕ್ತವಾಗಿದೆ ನಿಜ. ಆದರೆ ಆ ಕಾಲದ ಸಮಕಾಲೀನ ಐತಿಹಾಸಿಕ ಸಂಗತಿಗಳನ್ನು ಅವರು ಕಾಲ್ಪನಿಕವಾದ ಕೆಲವು ವಿಚಾರಗಳೊಂದಿಗೆ ತಳುಕು ಹಾಕಿ ಚಿತ್ರಿಸಿಕೊಟ್ಟಿದ್ದಾರೆ. ಹಾಗಾಗಿ ಅವುಗಳನ್ನು ಸಂಪೂರ್ಣವಾದ ಐತಿಹಾಸಿಕ ಕಾವ್ಯಗಳು ಎಂದು ಹೇಳುವುದಕ್ಕೆ ಬರುವುದಿಲ್ಲ. ತಮಗೆ ಆಶ್ರಯ ಕೊಟ್ಟಿದ್ದಂತಹ ರಾಜರನ್ನು ಪುರಾಣಗಳೊಂದಿಗೆ ಸಮೀಕರಿಸಿ, ಪುರಾಣಗಳ ಪಾತ್ರಗಳೊಂದಿಗೆ ಹೋಲಿಸಿ ಬರೆಯುತ್ತಿರುವ ಸಂದರ್ಭದಲ್ಲಿ ಸಹಜವಾಗಿಯೇ ಅವರು ತಮ್ಮ ಪಾಂಡಿತ್ಯವನ್ನು ತೋರಿಸುವ ನಿಟ್ಟಿನಲ್ಲಿ ಐತಿಹಾಸಿಕ ಸಂಗತಿಗಳನ್ನು ವೈಭವೀಕರಿಸಿ ಹೇಳಿರುವುದು ಉಂಟು. ನಂಜುಂಡನು ಹಾಗೆ ಹೇಳಿಲ್ಲ ಅಂತ ಅಲ್ಲ, ಆದರೆ ಕ್ರಿಸ್ತಶಕ ಹನ್ನೆರಡು ಹದಿಮೂರನೆಯ ಶತಮಾನದಲ್ಲಿ ಕಂಡುಬರುತ್ತಿದ್ದ ಕನ್ನಡ ನಾಡಿನ ಇತಿಹಾಸದ ಅನೇಕ ವಿಚಾರಗಳನ್ನು ನಾವು ಈ ಒಂದು ಕುಮಾರರಾಮನ ಸಾಂಗತ್ಯ ಅಥವಾ ಕುಮಾರರಾಮನ ಕಥೆಯಲ್ಲಿ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಿದೆ. ನಿಮಗೆಲ್ಲ ಗೊತ್ತಿರುವಂತೆ ಕ್ರಿಸ್ತಶಕ ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕನೆಯ ಶತಮಾನದವರೆಗೂ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಂತಹ ಹೊಯ್ಸಳ ದೊರೆಗಳು ಏನಿದ್ದರು ಅವರು ನಮ್ಮ ಪ್ರಾಚೀನ ಕರ್ನಾಟಕವನ್ನು ಎರಡು ಮೂರು ಶತಮಾನಗಳ ಕಾಲ ಆಳ್ವಿಕೆ ಮಾಡಿದರು. ಅವರು ಆಳ್ವಿಕೆ ಮಾಡಿ ಹದಿಮೂರನೆಯ ಶತಮಾನದ ನಂತರ ಅವನತಿಯ ಹಾದಿಯನ್ನು ಹಿಡಿದಿದ್ದರು. ನಮಗೆಲ್ಲ ಗೊತ್ತಿರುವಂತೆ ಹೊಯ್ಸಳ ದೊರೆಗಳು ಹನ್ನೆರಡು ಹದಿಮೂರನೆಯ ಶತಮಾನದಲ್ಲಿ ತುಂಬ ಪ್ರಾಬಲ್ಯವನ್ನು ಸಾಧಿಸಿದ್ದಂಥವರು, ಕರ್ನಾಟಕ ಸಂಸ್ಕೃತಿಯನ್ನು ಸಂರಕ್ಷಿಸಿದಂಥವರು. ಅವರು ಯಾವಾಗ ಹದಿನಾಲ್ಕನೆಯ ಶತಮಾನದ ಪೂರ್ವಾರ್ಧದ ವೇಳೆಗೆ ಅವರು ಅವನತಿಯ ಹಾದಿಯಲ್ಲಿದ್ದಾಗ ಜಗತ್ತಿನ ಬೇರೆ ಬೇರೆ ಕಡೆಯಿಂದ ಈ ಭಾರತಕ್ಕೆ ಆಗಮಿಸುತ್ತಿದ್ದಂತಹ ಮಹಮ್ಮದೀಯರು ಹದಿಮೂರನೆಯ ಶತಮಾನದ ವೇಳೆಗಾಗಲೇ ಉತ್ತರ ಭಾರತಕ್ಕೆ ಬಂದು ಇತ್ತ ದಕ್ಷಿಣ ಭಾರತದ ಕಡೆಯೂ ತಮ್ಮ ಪ್ರಾಬಲ್ಯವನ್ನು ಸ್ಥಾಪಿಸುವುದಕ್ಕೆ ಅವರು ಪ್ರಯತ್ನಿಸುತ್ತಿದ್ದರು. ಇತಿಹಾಸದಲ್ಲಿ ನಾವು ಇದನ್ನು ಗಮನಿಸಿದ್ದೇವೆ. ಹಿಮಾಲಯವನ್ನು ಮೀರಿ ಬಂದಂತಹ ಮಹಮ್ಮದೀಯ ಸುಲ್ತಾನರು ಉತ್ತರ ಭಾರತದಲ್ಲಿ ನೆಲೆಯೂರಿದರು ಮೊದಲು. ಆ ನಂತರ ತಮ್ಮ ಅಧಿಕಾರವನ್ನು, ತಮ್ಮ ಪ್ರಭುತ್ವವನ್ನು ದಕ್ಷಿಣ ಭಾರತದತ್ತ ವಿಸ್ತರಿಸುವುದಕ್ಕೆ ಪ್ರಯತ್ನ ಮಾಡಿದರು. ಅಂತಹ ಸಂದರ್ಭದಲ್ಲಿ ಅಂದರೆ ಕ್ರಿಸ್ತಶಕ ಹದಿಮೂರನೆಯ ಶತಮಾನ ಮುಗಿದು ಹದಿನಾಲ್ಕು ಹದಿನೈದನೆಯ ಶತಮಾನಗಳ ವೇಳೆಗಾಗಲೇ ಅವರು ದಕ್ಷಿಣ ಭಾರತದ ಕಡೆಗೆ ಬಂದು ದಕ್ಷಿಣ ಭಾರತದಲ್ಲಿ ತಮ್ಮ ಪ್ರಭುತ್ವವನ್ನು ಸ್ಥಾಪಿಸಲಿಕ್ಕೆ ಪ್ರಯತ್ನ ಮಾಡುತ್ತಿದ್ದರು. ಆಗ ದಕ್ಷಿಣ ಭಾರತದಲ್ಲಿ ಅವರೊಂದಿಗೆ ಕೆಚ್ಚಿನಿಂದ ಹೋರಾಡುವಂತಹ ರಾಜವಂಶದವರು ಇರಲಿಲ್ಲ. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾಗಿ ಹಿಂದೂ ಸಾಮ್ರಾಜ್ಯ ಸಂರಕ್ಷಣೆಯ ಹೊಣೆಯನ್ನು ಹೊತ್ತಿದೆಯೇನೋ ಎಂಬಂತೆ ಅವರು ಶ್ರಮಿಸುತ್ತಿದ್ದರು. ಆ ಸಂದರ್ಭದಲ್ಲಿ ಬರುವಂತಹ ಒಬ್ಬ ರಾಜಕುಮಾರನೇ ಕುಮಾರರಾಮ ಎನ್ನುವವನು.
ಅಂತಹ ಕುಮಾರರಾಮನ ಕಥೆಯನ್ನು, ಅಂದರೆ ಇತಿಹಾಸದಲ್ಲಿ ಬರುವಂತಹ ಕುಮಾರರಾಮ ಎನ್ನುವ ಒಬ್ಬ ರಾಜಕುಮಾರನ ಕಥೆಯನ್ನು ಆಧರಿಸಿ ಸಾಂಗತ್ಯದಲ್ಲಿ ನಂಜುಂಡ ಕಾವ್ಯವನ್ನು ರಚಿಸಿಕೊಟ್ಟಿದ್ದಾನೆ. ಹೌದು ಸ್ನೇಹಿತರೆ, ದೆಹಲಿಯ ಸುಲ್ತಾನರ ಆಕ್ರಮಣ ನಡೆಯುತ್ತಿದ್ದ ಸಂದರ್ಭದಲ್ಲಿ ದೆಹಲಿಯ ಸುಲ್ತಾನರೊಂದಿಗೆ ಹೋರಾಡಿ ತನ್ನ ಪರಾಕ್ರಮವನ್ನು ಮೆರೆದಂತಹ ಕುಮಾರರಾಮನ ಕಥೆಯೇ ನಂಜುಂಡನ ಕಾವ್ಯದ ವಸ್ತು. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಕುಮಾರರಾಮನ ಕಥೆ ಸಾಂಗತ್ಯ ಎಂಬ ನಮ್ಮ ದೇಶೀಯ ಛಂದಸ್ಸಿನಲ್ಲಿ ಇದೆ. ಈಗಾಗಲೇ ನಾನು ಹೇಳಿದಂತೆ ಇತಿಹಾಸದ ಸಂಗತಿಯನ್ನು ಆಧರಿಸಿರುವಂತಹ ಈ ಕುಮಾರರಾಮನ ಕಥೆ ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟಮೊದಲ ಚಾರಿತ್ರಿಕ ಕಾವ್ಯ ಎಂಬ ಹೆಸರಿಗೆ ಅದು ಪಾತ್ರವಾಗಿದೆ. ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯ ಸಂದರ್ಭದಲ್ಲಿ ಒಂದು ಚಿಕ್ಕ ರಾಜ್ಯದಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಂಥವನು ವೀರ ಕಂಪಣರಾಯ ಎಂಬಾತ. ಕಂಪಿಲರಾಯ, ಕಂಪಣರಾಯ ಎಂಬುದಾಗಿ ಆತನ ಹೆಸರು ಕಾವ್ಯದಲ್ಲಿ ಉಲ್ಲೇಖ ಆಗಿದೆ. ಈ ಕಂಪಣರಾಯನ ಮಗನೇ ರಾಜಕುಮಾರ ಕುಮಾರರಾಮ. ಈ ಕುಮಾರರಾಮ ಶೂರ ಮಾತ್ರವಲ್ಲ, ಸಚ್ಚಾರಿತ್ರ್ಯವನ್ನು ಹೊಂದಿದ್ದ ಎಂಬ ವಿಚಾರ ಇವನ ಕಾವ್ಯದಲ್ಲಿ ನಮಗೆ ಕಂಡುಬರುತ್ತದೆ. ಅವನ ಶೌರ್ಯ ಮತ್ತು ಆತನ ಪರದಾರ ಸಹೋದರತ್ವ, ಅಂದರೆ ಪರದಾರ ಸೋದರ ಅಂದರೆ ಅನ್ಯ ಸ್ತ್ರೀಯರನ್ನು ತಮ್ಮ ಸಹೋದರಿಯರೆಂದು ನೋಡಿಕೊಳ್ತಕ್ಕಂಥ ಒಂದು ಶುಚಿತ್ವದ ಗುಣ ಕುಮಾರರಾಮನಲ್ಲಿ ಇತ್ತು ಎಂಬುದನ್ನು ತಿಳಿಸುವುದು ಈ ಕಾವ್ಯದ ಉದ್ದೇಶವಾಗಿರುವಂತೆ ಕಂಡುಬರುತ್ತದೆ. ಈಗಾಗಲೇ ನಾನು ಹೇಳಿದಂತೆ ದೆಹಲಿಯ ಸುಲ್ತಾನರು ಇತ್ತ ಆಕ್ರಮಣ ಮಾಡಲಿಕ್ಕೆ ಪ್ರಯತ್ನಿಸ್ತಾ ಇದ್ರು. ದೆಹಲಿಯ ಸುಲ್ತಾನರ ಆಳ್ವಿಕೆಯ ಸಂದರ್ಭದಲ್ಲಿ ಕಾರಣಾಂತರಗಳಿಂದ ದೆಹಲಿಯ ಸುಲ್ತಾನನ ಆಗ್ರಹಕ್ಕೆ, ಅಂದರೆ ಅವನ ಕೋಪಕ್ಕೆ ಕಾರಣನಾಗಿದ್ದ ಒಬ್ಬ ಸರದಾರ ಬಹದ್ದೂರ್ ಖಾನ್ ಎಂಬಂತಹ ವ್ಯಕ್ತಿ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ದೆಹಲಿಯ ಸುಲ್ತಾನರ ಕೋಪಕ್ಕೆ ಗುರಿಯಾಗಿದ್ದಂತಹ ಬಹದ್ದೂರ್ ಖಾನ್ ಎನ್ನುವಂತಹ ಒಬ್ಬ ಸರದಾರ ಅವನಿಂದ, ಅಂದರೆ ದೆಹಲಿಯ ಸುಲ್ತಾನರಿಂದ ತಪ್ಪಿಸಿಕೊಂಡು ಬಂದು ದಕ್ಷಿಣ ಭಾರತಕ್ಕೆ ಬಂದು ಆತ ದಕ್ಷಿಣ ಭಾರತದಲ್ಲಿದ್ದ ಕಂಪಿಲರಾಯ ಅಥವಾ ಕಂಪಣರಾಯನ ಆಶ್ರಯವನ್ನು ಬೇಡುತ್ತಾನೆ. ಅಂದರೆ ಕಂಪಿಲರಾಯನ ಮೊರೆ ಹೋಗುತ್ತಾನೆ. ಕಂಪಿಲರಾಯನ ಆತ ಮೊರೆ ಹೋಗುವುದು. ಆಗ ಕಂಪಿಲರಾಯನ ಮಗನಾಗಿದ್ದಂತಹ ಕುಮಾರ ರಾಮ ಬಹದ್ದೂರ್ ಖಾನನಿಗೆ ಆಶ್ರಯವನ್ನು ನೀಡುವುದು. ಈ ಆಶ್ರಯವನ್ನು ನೀಡಿದ ಉದ್ದೇಶದಿಂದಲೇ ದೆಹಲಿಯ ಸುಲ್ತಾನರ ವೈರತ್ವವನ್ನು ಕಟ್ಟಿಕೊಳ್ಳಬೇಕಾಗ್ತದೆ ಕಂಪಿಲರಾಯನ ವಂಶ.
ದೆಹಲಿಯ ಸುಲ್ತಾನ ನೇಮಿ ಎನ್ನುವವನ ನೇತೃತ್ವದಲ್ಲಿ ಅಪಾರ ಸೈನ್ಯವನ್ನು ಕಳುಹಿಸಿ ಬಹದ್ದೂರ್ ಖಾನನನ್ನು ಸೆರೆ ಹಿಡಿದು ತರುವಂತೆ ದಕ್ಷಿಣ ಭಾರತಕ್ಕೆ ಸೈನ್ಯವನ್ನು ಕಳುಹಿಸಿಕೊಡುತ್ತಾನೆ. ನೇಮಿ ಎನ್ನುವವನ ನೇತೃತ್ವದಲ್ಲಿ ಬಂದಂತಹ ಅಪಾರವಾದ ಸೈನ್ಯವನ್ನು ಕುಮಾರರಾಮ ಯುದ್ಧದಲ್ಲಿ ಸೋಲಿಸುತ್ತಾನೆ, ತನ್ನ ಸಾಹಸವನ್ನು ಮೆರೆಯುತ್ತಾನೆ. ನಾನು ಹೇಳುತ್ತಿರುವುದು ನಂಜುಂಡ ಕವಿ ಬರೆದಿರುವ ಕುಮಾರರಾಮನ ಸಾಂಗತ್ಯದಲ್ಲಿ ಬರುವ ಕಥೆಯ ಸಾರಾಂಶ. ಯಾವಾಗ ಆ ದೆಹಲಿಯ ಸುಲ್ತಾನನ ಸೈನ್ಯವನ್ನು ಹೋರಾಡಿ ಆ ಸೈನ್ಯವನ್ನು ಹಿಮ್ಮೆಟ್ಟಿದನೋ ಆ ವಿಚಾರವನ್ನು ನಮ್ಮ ಕವಿ ನಂಜುಂಡ ಯುದ್ಧ ಚರಿತ್ರೆಯನ್ನು ವಿವರಿಸುತ್ತಾ ವರ್ಣಿಸುತ್ತಾನೆ. ಇವನ ಸಾಹಸವನ್ನು ಮೆಚ್ಚಿದಂತಹ ದೆಹಲಿಯ ಸುಲ್ತಾನನ ಮಗಳು ಕುಮಾರರಾಮನನ್ನ ಪ್ರೀತಿಸಲಾರಂಭಿಸುತ್ತಾಳೆ. ಈ ವಿಚಾರ ನಮ್ಮ ಕುಮಾರರಾಮನ ಸಾಂಗತ್ಯದಲ್ಲಿ ಚಿತ್ರಿತವಾಗಿದೆ. ಮುಂದೆ ಕುಮಾರರಾಮ ಒಮ್ಮೆ ಒಂದು ಶೂಲದ ಹಬ್ಬದ ಸಂದರ್ಭದಲ್ಲಿ ತನ್ನ ಗೆಳೆಯರೊಂದಿಗೆ ಆಟವಾಡುತ್ತಿರುವುದು, ಆತನ ಚಿಕ್ಕಮ್ಮ ಅಂದರೆ ಮಲತಾಯಿಯಾದಂತಹ ಕಂಪಿಲರಾಯನ ಪತ್ನಿ ಕುಮಾರರಾಮನ ಚಿಕ್ಕಮ್ಮನೇ ಆಗಿದ್ದಂತಹ ರತ್ನಾಜಿ ಎನ್ ಈ ಕಾವ್ಯದಲ್ಲಿ ಬರುವ ಬಹ ಮುಖ್ಯವಾದಂಥ ಒಂದು ಪಾತ್ರ. ರತ್ನಾಜಿ ಎಂಬಾಕೆ ಸುಂದರನು, ಶೂರನು, ಸ್ಫುರದ್ರೂಪಿಯೂ ಆಗಿದ್ದಂತಹ ಕುಮಾರರಾಮನನ್ನು ಮೋಹಿಸಿ ತನ್ನವನನ್ನಾಗಿಸಿಕೊಳ್ಳಲು ಹಂಬಲಿಸುವುದು. ಆಕೆಯ ಸಖಿಯಾಗಿದ್ದಂತಹವಳು ಅಂದರೆ ರತ್ನಾಜಿಯ ಗೆಳತಿಯೊಬ್ಬಳು ಅವಳಿಗೆ ಪ್ರೇರೇಪಿಸಿ ಕುಮಾರರಾಮನನ್ನು ತನ್ನ ವಶ ಮಾಡಿಕೊಳ್ಳುವಂತೆ ಪ್ರೇರೇಪಿಸುವುದು. ಶೂಲದ ಹಬ್ಬದ ಸಂದರ್ಭದಲ್ಲಿ ಆಟ ಆಡುತ್ತಿದ್ದ ಚೆಂಡಾಟ ಆಡುತ್ತಿದ್ದ ಚೆಂಡು ರತ್ನಾಜಿಯ ಅಂತಃಪುರಕ್ಕೆ ಹೋದಾಗ ರತ್ನಾಜಿಯ ಅಂತಃಪುರ ಒಳಹೊಕ್ಕಂತಹ ಚೆಂಡನ್ನು ತರುವುದಕ್ಕಾಗಿ ಕುಮಾರರಾಮ ಅಂತಃಪುರ ಪ್ರವೇಶ ಮಾಡಿದಾಗ ರತ್ನಾಜಿ ತನ್ನ ಮಗನ ಸಮಾನವೇ ಆಗಿದ್ದಂತಹ ಕುಮಾರರಾಮನನ್ನು ತನ್ನವನನ್ನಾಗಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುವುದು, ತನ್ನ ಪ್ರೇಮವನ್ನು ಅವನ ಮುಂದೆ ನಿವೇದಿಸುವುದು, ಅವಳ ವಿರಹ ವೇದನೆ ಇವೆಲ್ಲವನ್ನು ಕೂಡ ನಂಜುಂಡ ಕವಿ ಸಾಂಗತ್ಯದಲ್ಲಿ ಚಿತ್ರಿಸಿದ್ದಾನೆ. ಆದರೆ ಶುಚಿತ್ವ ಗುಣವನ್ನು ಹೊಂದಿದ್ದ, ನಾನು ಈಗಾಗಲೇ ಹೇಳಿದಂತೆ ಪರನಾರಿಯರನ್ನು ತನ್ನ ಸಹೋದರಿಯರೆಂಬ ಭಾವದಿಂದ ನೋಡ್ತಾ ಇದ್ದ ಪರದಾರ ಸೋದರ ಕುಮಾರರಾಮ ತನ್ನ ಚಿಕ್ಕಮ್ಮ ಅಂದರೆ ತನ್ನ ಹೆತ್ತ ತಾಯಿಯ ಸಮಾನಳೇ ಆದಂಥ ರತ್ನಾಜಿಗೆ ತಿಳಿಸಿ ಹೇಳುವುದು, ಅವಳಿಗೆ ಎಷ್ಟೆಲ್ಲ ತಿಳಿಸಿ ಹೇಳಿದಾಗ ಮತ್ತೆ ಮತ್ತೆ ಅವಳು ಇವನನ್ನು ಹಂಬಲಿಸಿ ಇವನನ್ನು ಮೋಹಿಸಿ ಇವನನ್ನು ತನ್ನವಳನ್ನು ತನ್ನವನನ್ನಾಗಿ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸುವುದು, ಅವಳಾಡುವ ಆ ಮಾತುಗಳು, ಇವೆಲ್ಲವನ್ನು ನಂಜುಂಡ ಕಣ್ಮುಂದೆ ಕಟ್ಟುವಂತೆ ಚಿತ್ರಿಸಿದ್ದಾನೆ. ಎಷ್ಟೇ ಒತ್ತಾಯ ಮಾಡಿದರೂ ಕೂಡ ಅವಳನ್ನು ತಿರಸ್ಕರಿಸಿ ಕುಮಾರರಾಮ ಅಂತಃಪುರದಿಂದ ಹೊರಗೆ ಬಂದಾಗ ರತ್ನಾಜಿ ಕುಮಾರರಾಮನ ಮೇಲೆ ತನ್ನ ಸೇಡನ್ನು ತೀರಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡುವ ವಿಚಾರ ಬಹಳ ರೋಚಕವಾದಂತಹ ವಿಚಾರವಾಗುತ್ತದೆ. ತನ್ನ ವಯಸ್ಸಾದ ತನ್ನ ಪತಿಯ ಅಂದರೆ ಕಂಪಿಲರಾಯನ ಬಳಿ ಹೋಗಿ ಕುಮಾರರಾಮನ ಮೇಲೆ ಸಲ್ಲದ ಆರೋಪವನ್ನು ಹೊರಿಸುತ್ತಾಳೆ. ಕುಮಾರರಾಮನೇ ತನ್ನನ್ನು ಮೋಹಿಸಿ ಬಂದು ಒತ್ತಾಯ ಮಾಡಿದ್ದ ಎಂಬ ವಿಚಾರವನ್ನು ತಿಳಿಸುತ್ತಾಳೆ. ಆಕೆಯ ಮೇಲಿನ ಪ್ರೇಮದಿಂದ ಅಂಧನಾದ ಕಂಪಿಲರಾಯ ಕುಮಾರರಾಮನಿಗೆ ವಿಧಿಸುವ ಶಿಕ್ಷೆ, ಆ ಕುಮಾರರಾಮನನ್ನು ಕಾಪಾಡಿದಂಥ ಮಂತ್ರಿ ಬೈಚಪ್ಪನ ವಿಚಾರ, ಇವೆಲ್ಲವೂ ಕೂಡ ಕಾವ್ಯದಲ್ಲಿ ಕಣ್ಮುಂದೆ ಕಟ್ಟುವಂತೆ ನಂಜುಂಡ ಕವಿ ಚಿತ್ರಿಸಿದ್ದಾನೆ. ಇವೆಲ್ಲದರ ಮಧ್ಯೆ ದೆಹಲಿಯ ಸುಲ್ತಾನ, ದೆಹಲಿ ಎನ್ನುವುದನ್ನು ಡಿಳ್ಳಿ ಅಂತ ಕರೀತಾನೆ ನಂಜುಂಡ ಕವಿ, ಡಿಳ್ಳಿಯ ಸುಲ್ತಾನರ ಉಪಟಳ, ಕುಮಾರರಾಮ ಆ ಡೆಲ್ಲಿಯ ಸುಲ್ತಾನರು ಕಳಿಸಿದಂತಹ ಸೈನ್ಯದೊಂದಿಗೆ ಹೋರಾಡುವುದು, ಜೊತೆಗೆ ಈತನ ಶುಚಿತ್ವ ಗುಣ, ಇವೆಲ್ಲವನ್ನು ಕೂಡ ಬಹಳ ಸ್ವಾರಸ್ಯಕರವಾಗಿ ನಂಜುಂಡ ಸಾಂಗತ್ಯದಲ್ಲಿ ಚಿತ್ರಿಸಿದ್ದಾನೆ. ಇದೊಂದು ಸಾಂಗತ್ಯ ಕಾವ್ಯ ಆಗಿದ್ದರೂ ಕೂಡ ಮಧ್ಯದಲ್ಲಿ ಈ ಕುಮಾರರಾಮನ ಕಥೆಯ ಮಧ್ಯದಲ್ಲಿ ಕೆಲವೇ ಕೆಲವು ಷಟ್ಪದಿಗಳೂ ಕಂಡುಬರುತ್ತವೆ ಎಂಬುದು ಸಾಹಿತ್ಯದ ವಿದ್ಯಾರ್ಥಿಗಳು ಗಮನದಲ್ಲಿಟ್ಕೋಬೇಕು. ಇದು ಸಾಂಗತ್ಯ ಕಾವ್ಯ ಆಗಿದ್ದರೂ ಕೂಡ ಕೆಲವು ಷಟ್ಪದಿಗಳು ಈ ಕಾವ್ಯದಲ್ಲಿ ಕಂಡುಬರುತ್ತವೆ. ಸ್ನೇಹಿತರೆ, ಈ ಒಂದು ಕಾವ್ಯದಲ್ಲಿ ನಂಜುಂಡ ಕವಿ ಚರಿತ್ರೆಯ ವಿಚಾರಗಳನ್ನು ತಿಳಿಸಿಕೊಡುತ್ತಿದ್ದರೂ ಕೂಡ ಪುರಾಣಗಳಲ್ಲಿ ಬರುವ, ಅದರಲ್ಲಿಯೂ ಮಹಾಭಾರತದಲ್ಲಿ ಬರ್ತಕ್ಕಂಥ ಕೆಲವು ಪಾತ್ರಗಳೊಂದಿಗೆ ಈ ಚರಿತ್ರೆಯಲ್ಲಿ ಬರುವ ಪಾತ್ರಗಳನ್ನು, ಅಂದರೆ ಕುಮಾರರಾಮ, ಇಲ್ಲಿ ಬರುವ ರತ್ನಾಜಿ, ಇಲ್ಲಿ ಬರುವಂತಹ ಸುಲ್ತಾನನ ಮಗಳು, ಇವರೆಲ್ಲರನ್ನೂ ಕೂಡ ಪುರಾಣಗಳಲ್ಲಿ ಬರ್ತಕ್ಕಂತಹ ಪಾತ್ರಗಳೊಂದಿಗೆ ಸಮೀಕರಿಸುವ ಒಂದು ಪ್ರಯತ್ನವನ್ನು ನಂಜುಂಡ ಕವಿ ಮಾಡಿದ್ದಾನೆ. ನಮಗೆಲ್ಲ ಗೊತ್ತಿರುವಂತೆ ಪಂಚಪಾಂಡವರ ಪತ್ನಿಯಾಗಿದ್ದ ದ್ರೌಪದಿ ತನ್ನ ಅಂತರಂಗದಲ್ಲಿ ಅರ್ಜುನನನ್ನು ತುಂಬ ಮೋಹಿಸಿದ್ದಳು, ಅರ್ಜುನನನ್ನು ತುಂಬ ಪ್ರೀತಿಸ್ತಾ ಇದ್ದಳು. ನಮಗೆ ಇದು ಮಹಾಭಾರತ ಕಥೆಯಲ್ಲಿ ನಾವು ನೋಡಿದ್ದೇವೆ. ಆ ಅರ್ಜುನನನ್ನು ಪ್ರೀತಿಸ್ತಾ ಇದ್ದಂತಹ ದ್ರೌಪದಿಯೇ ಮುಂದೆ ಕಲಿಯುಗದಲ್ಲಿ ಸುಲ್ತಾನನ ಮಗಳಾಗಿ ಹುಟ್ಟಿ ಕುಮಾರರಾಮನನ್ನು ಪ್ರೀತಿಸುತ್ತಿದ್ದಳು ಎಂಬ ಚಿತ್ರಣವನ್ನು ನಮ್ಮ ನಂಜುಂಡ ಕವಿ ಕೊಡುತ್ತಾನೆ. ಅಷ್ಟೇ ಅಲ್ಲ, ಅಲ್ಲಿ ಅರ್ಜುನನನ್ನು ಮೋಹಿಸಿ ಅರ್ಜುನನಿಂದ ತಿರಸ್ಕೃತಳಾದಂತಹ ಊರ್ವಶಿ ಇಲ್ಲಿ ರತ್ನಾಜಿಯಾಗಿ ಹುಟ್ಟಿದ್ದಾಳೆ ಎಂಬ ಒಂದು ಚಿತ್ರಣವನ್ನು ಕೂಡ ನಂಜುಂಡ ಕವಿ ತಂದಿದ್ದಾನೆ.
ಸ್ನೇಹಿತರೆ, ಅಷ್ಟೇ ಅಲ್ಲ, ಅಲ್ಲಿ ಬರ್ತಕ್ಕಂತಹ ಗಾಂಧಾರಿಯ ಪಾತ್ರವನ್ನು ಇಲ್ಲಿ ಮಾತಂಗಿ ಎಂಬ ಒಂದು ಹೆಸರಿನಲ್ಲಿ ಚಿತ್ರಿಸುತ್ತಾನೆ ನಂಜುಂಡ. ನಾನು ಯಾಕೆ ಹೇಳ್ತಾ ಇದ್ದೀನಿ ಇದನ್ನು ಅಂದರೆ, ನಮಗೆ ಈ ಸ್ಲೈಡ್ಗಳಲ್ಲಿ ತೋರಿಸ್ತಾ ಇದ್ದೇನೆ, ನೀವು ಗಮನಿಸಬೇಕು ಅದನ್ನು. ಅರ್ಜುನನನ್ನು ಅಂತರಂಗಪೂರ್ವಕವಾಗಿ ಪ್ರೀತಿಸ್ತಾ ಇದ್ದಂತಹ ದ್ರೌಪದಿಯು ಇಲ್ಲಿ ಕಲಿಯುಗದಲ್ಲಿ ಸುಲ್ತಾನನ ಮಗಳಾಗಿ ಹುಟ್ಟಿ ಕುಮಾರರಾಮನನ್ನು ಪ್ರೀತಿಸುತ್ತಾ ಇರುವ ಚಿತ್ರಣವನ್ನು ನಂಜುಂಡ ಕವಿ ನಮಗೆ ಕೊಟ್ಟಿದ್ದಾನೆ. ಕುಮಾರರಾಮನ ಚರಿತ್ರೆಯಲ್ಲಿ ಕಂಪಿಲರಾಯ, ಅವನ ಪತ್ನಿ ಹರಿಹರದೇವಿ, ಸಖಿ ಸಂಗಾಯಿ ಇವಳೇ ರತ್ನಾಜಿಯನ್ನು ಪ್ರೇರೇಪಿಸುವವಳು. ಜೊತೆಗೆ ಇಲ್ಲಿ ಬರ್ತಕ್ಕಂಥ ಕೆಲವು ವಿಶಿಷ್ಟ ಪಾತ್ರಗಳು ಕಾಟಣ್ಣ, ಮಾತಂಗಿ ಅಂದರೆ ಈಗ ಹೇಳಿದ್ನಲ್ಲ, ಮೊದಲನೆಯ ಜನ್ಮದಲ್ಲಿ ಗಾಂಧಾರಿಯಾಗಿದ್ದಂಥವಳು, ಅಂದರೆ ಹಿಂದೆ ಗಾಂಧಾರಿಯಾಗಿದ್ದಂಥವಳೇ ಈಗ ಮಾತಂಗಿಯಾಗಿ ಅವತರಿಸಿದ್ದಾಳೆ ಎಂಬುದು ಇವನ ಚಿತ್ರಣ. ಸುರತಾಳ ಅಂದರೆ ಸುಲ್ತಾನ, ಆ ಸುಲ್ತಾನನ ಮಗಳಾದ ಬಾಬಮ್ಮ ಹಿಂದೆ ದ್ರೌಪದಿಯಾಗಿದ್ದಳೆಂದು ನಂಜುಂಡ ಹೇಳುತ್ತಾನೆ. ಈ ಕಂಪಿಲರಾಯ, ಹರಿಹರದೇವಿ, ಸಖಿ, ಬೈಚಪ್ಪ, ಕಾಟಣ್ಣ, ರಾಜಕುಮಾರ, ನಮ್ಮ ಕುಮಾರರಾಮ ಯಾರಿದ್ದನೋ ಈ ಕುಮಾರರಾಮನ ದಿವ್ಯ ಅಶ್ವದ ಹೆಸರು ಕೂಡ ಇಲ್ಲಿ ಮುಖ್ಯ. ಬೊಲ್ಲ ಎಂಬುದು ಕುಮಾರರಾಮನ ಒಂದು ಅಶ್ವವಾಗಿತ್ತು. ಹೀಗೆ ಅನೇಕ ಪಾತ್ರಗಳ ವಿಚಾರಗಳನ್ನು ನಂಜುಂಡ ಕವಿ ಬಹಳ ಸ್ವಾರಸ್ಯಕರವಾಗಿ ನಮಗೆ ಚಿತ್ರಿಸಿಕೊಟ್ಟಿದ್ದಾನೆ ಈ ಕುಮಾರರಾಮನ ಸಾಂಗತ್ಯ ಎಂಬ ಕೃತಿಯಲ್ಲಿ. ನಾವು ಮುಖ್ಯವಾಗಿ ಗಮನಿಸಬೇಕಾಗಿದ್ದು ಸ್ನೇಹಿತರೆ, ಇಲ್ಲಿ ಕುಮಾರರಾಮ ಶೂರನಾಗಿದ್ದು ಮಾತ್ರವಲ್ಲ, ಶುಚಿರ್ಭೂತ ಗುಣಿಯೂ ಆಗಿದ್ದ. ಅಂದರೆ ಆತ ಅಂತರಂಗದಲ್ಲಿ ಬಹಳ ಪರಿಶುದ್ಧಿಯನ್ನು ಹೊಂದಿದಂತಹ ಶೌಚಗುಣ ಸಂಪನ್ನನಾಗಿದ್ದ ಎಂಬ ವಿಚಾರ ನಮಗೆ ಗೊತ್ತಿರಬೇಕು. ಈ ಕುಮಾರರಾಮನ ಶೌರ್ಯ, ಅವನ ಶುಚಿತ್ವ, ಈ ಕಥೆಯನ್ನೇ ಆಧರಿಸಿ ಈಗಾಗಲೇ ಜನಪದ ಕಥೆಗಳು ಕೂಡ ರೂಢಿಯಲ್ಲಿದ್ದುವು. ಸ್ನೇಹಿತರೆ, ತನ್ನ ಶೌರ್ಯ ಮತ್ತು ಶುಚಿತ್ವದಿಂದ ಪ್ರಸಿದ್ಧನಾಗಿದ್ದವನು ಕಡುಗಲಿ ಕುಮಾರರಾಮ. ಇಂತಹ ಕುಮಾರರಾಮನ ಕಥೆಯನ್ನು ಆಧರಿಸಿ ನಂಜುಂಡ ಸಾಂಗತ್ಯ ಕಾವ್ಯವನ್ನು ಬರೆದಂತೆಯೇ ಪಾಂಚಾಳಗಂಗಾ ಎನ್ನುವಂತಹ ಒಬ್ಬ ಕವಿ ಬಾಲರಾಮನ ಸಾಂಗತ್ಯ ಎಂಬ ಕೃತಿಯನ್ನು ರಚಿಸಿದ್ದಾನೆ. ಅಷ್ಟೇ ಅಲ್ಲ, ಮಹಾಲಿಂಗಸ್ವಾಮಿ ಎಂಬಂತಹ ಕವಿ ಚನ್ನರಾಮನ ಸಾಂಗತ್ಯ ಎಂಬ ಕಾವ್ಯವನ್ನು ಬರೆದಿದ್ದಾನೆ. ಬಾಲರಾಮನ ಸಾಂಗತ್ಯ ಮತ್ತು ಚನ್ನರಾಮನ ಸಾಂಗತ್ಯ ಎಂಬ ಕೃತಿಗಳು ಕೂಡ ಸಾಂಗತ್ಯದಲ್ಲೇ ಇರುವುದು ವಿಶೇಷ.
ಇದಲ್ಲದೆ ಅನೇಕ ಜನಪದ ಗೀತೆಗಳು ಮತ್ತು ಯಕ್ಷಗಾನಗಳು ಕೂಡ ಕುಮಾರರಾಮನ ಕಥೆಯನ್ನು ಆಧರಿಸಿ ರಚಿತವಾಗಿದೆ. ಇಷ್ಟೇ ಅಲ್ಲ ಸ್ನೇಹಿತರೆ, ತೆಲುಗಿನಲ್ಲಿ ಕೂಡ ಕುಮಾರರಾಮುನಿ ಕಥಾ ಎಂಬಂಥ ಒಂದು ಕಾವ್ಯ ಹಾಗೂ ತುಳು ಭಾಷೆಯಲ್ಲಿ ಕೋಮಲ್ ರಾಮಚರಿತ್ರೆ ಎಂಬ ಒಂದು ಪಾಡ್ದನವೂ ಇರುವುದನ್ನು ನಮ್ಮ ಸಾಹಿತ್ಯ ಚರಿತ್ರೆಕಾರರು ಗುರುತಿಸಿದ್ದಾರೆ. ಇವೆಲ್ಲ ಕೃತಿಗಳಲ್ಲಿಯೂ ಕೂಡ ಕುಮಾರರಾಮನ ಶೌರ್ಯ ಮಾತ್ರವಲ್ಲ, ಆತನ ಪರದಾರ ಸೋದರತ್ವ, ಅನ್ಯ ನಾರಿಯರನ್ನು ಸಹೋದರಿಯರೆಂದು ನೋಡ್ತಕ್ಕಂಥ ಅವನ ಗುಣ ವ್ಯಕ್ತವಾಗಿರುತ್ತದೆ. ಇದು ನಾವು ಗಮನಿಸಬೇಕು. ಶೂರನು ಶುಚಿರ್ಭೂತ ಗುಣಿಯೂ ಆಗಿದ್ದ ಕಡುಗಲಿ ರಾಮನ ಕತೆ ಎಲ್ಲ ಕಾವ್ಯಗಳಲ್ಲಿ ಕೂಡ ಬಂದಿರುವುದನ್ನು ನಾವು ಗಮನಿಸ್ತೇವೆ. ಈ ಎಲ್ಲ ಕೃತಿಗಳಲ್ಲಿಯೂ ಕೂಡ ಅವನ ಶುಚಿತ್ವ ಗುಣವನ್ನು ಕುರಿತು ಹೇಳಲಾಗಿದೆ. ಒಟ್ಟಿನಲ್ಲಿ ನಂಜುಂಡ ಕವಿಯ ಕುಮಾರರಾಮನ ಕತೆ ಕನ್ನಡ ಸಾಹಿತ್ಯ ಲೋಕದಲ್ಲಿ ಒಂದು ಉತ್ತಮ ಕೃತಿಯಾಗಿ ಹೆಸರು ಪಡೆದಿದೆ. ಕನ್ನಡ ಸಾಹಿತ್ಯ ಚರಿತ್ರೆಕಾರರಾದ ರಂಶ್ರೀ ಮುಗಳಿಯವರು ಕೂಡ ನಂಜುಂಡನ ಈ ಕುಮಾರರಾಮನ ಕಥೆಯ ಬಗೆಗೆ ಬರೆಯುತ್ತಾ, ಸಾಂಗತ್ಯ ಗ್ರಂಥಗಳಲ್ಲಿ ನಂಜುಂಡನ ಕುಮಾರರಾಮನ ಕಥೆ ಮನ್ನಣೆಯ ಸ್ಥಾನ ಗಳಿಸಿದೆ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ನಮಗೆ ಸಾಂಗತ್ಯ ಕವಿಗಳಲ್ಲಿ ನಂಜುಂಡನ ಕೃತಿ ನೆನಪಿರಬೇಕಾದಂತಹ ಒಂದು ಕೃತಿ ಅಂತ ಗೊತ್ತಿರಬೇಕು. ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.